ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಎಸ್ ಬಿ ಭಮಸಾಗರ ಶಾಲೆಯಲ್ಲಿ ಎಂಟು ರಂದು ಟ್ಯಾಲೆಂಟ್ ಹಂಟ್ ಪರೀಕ್ಷೆಯನ್ನು ನಡೆಸಲಾಗುವುದು ಎಂದು ಎಸ್ ಬಿ ಭಮಸಾಗರ ಮೆಮೋರಿಯಲ್ ಟ್ರಸ್ಟ್ನ ಕಾರ್ಯದರ್ಶಿ ಡಾಕ್ಟರ್ ಸಂಜೀವ ಭಮಸಾಗರ ಗುರುವಾರ ಹೇಳಿದರು. ಡಾಕ್ಟರ್ ಸಂಜೀವ ಭಮಸಾಗರ ಗುರುವಾರ ಸ್ಥಳೀಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈಗಾಗಲೇ ಸಂಸ್ಥೆಯಿಂದ ಕಳೆದ ಹಲವಾರು ವರ್ಷಗಳಿಂದ ಟ್ಯಾಲೆಂಟ್ ಹಂಟ್ ಎಂಬ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತಿದ್ದು, ಈ ಬಾರಿಯೂ ಕೂಡ ಎಸ್ ಎಸ್ ಎಲ್ಸಿ ಮಕ್ಕಳಿಗೆ ಎಂಟು ರಂದು ಪಟ್ಟಣದ ಆರೋಮಾ ಪಿ ಯು ಸಿ ಕಾಲೇಜಿನ ಸಭಾಂಗಣದಲ್ಲಿ ನಡೆಸಲಾಗುವುದು ಎಂದರು. ಈಗಾಗಲೇ ಪಟ್ಟಣ ಹಾಗೂ ಸುತ್ತಲಿನ ಗ್ರಾಮೀಣ ಭಾಗದ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪರೀಕ್ಷೆ ಕೈಗೊಂಡಿದ್ದು, ಇಪ್ಪತ್ತಕ್ಕೂ ಹೆಚ್ಚು ಪ್ರೌಢಶಾಲೆಗಳ ಎಂಟುನೂರು ವಿದ್ಯಾರ್ಥಿಗಳು ಭಾಗಿಯಾಗಲಿದ್ದಾರೆ ಎಂದರು. ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯವಾಗಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಲಾಗುವುದು ಎಂದರು. ಜೊತೆಗೆ ನಮ್ಮ ಕಾಲೇಜಿನಲ್ಲಿ ಪ್ರವೇಶ ಪಡೆಯುವ ಮಕ್ಕಳಿಗೆ ಫೀ ವಿನಾಯತಿ ನೀಡಲಾಗುವುದು ಎಂದರು. ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಭಯ ದೂರಮಾಡುವ ಸದುದ್ದೇಶದಿಂದ ಟ್ಯಾಲೆಂಟ್ ಪರೀಕ್ಷೆ ನಡೆಸಲಾಗುವುದು ಎಂದರು. ಎರಡು ಸಾವಿರದ ಇಪ್ಪತ್ತಾರು ರಿಂದ ಇಪ್ಪತ್ತೇಳನೇ ಸಾಲಿನಿಂದ ಸಿಬಿಎಸ್ಇ ಪಠ್ಯಕ್ರಮದಂತೆ ಒಂದರಿಂದ ಒಂಬತ್ತರವರೆಗೆ ತರಗತಿಗಳನ್ನು ನಡೆಸಲು ಸರ್ಕಾರದಿಂದ ಪರವಾನಗಿ ಲಭಿಸಿದ್ದು, ಪಟ್ಟಣದ ಜನತೆ ಹಾಗೂ ಗ್ರಾಮೀಣ ಭಾಗದ ಜನರು ತಮ್ಮ ಮಕ್ಕಳಿಗೆ ಉಜ್ವಲ ಭವಿಷ್ಯ ರೂಪಿಸಲು ಪ್ರವೇಶ ಪಡೆದು ಗುಣಮಟ್ಟದ ಹಾಗೂ ಮೌಲ್ಯಾಧಾರಿತ ಶಿಕ್ಷಣದ ಲಾಭ ಪಡೆಯುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಮಲ್ಲಿಕೇಶ, ಮಂಜುನಾಥ ರೆಡ್ಡಿ, ರವಿಕುಮಾರ್, ವಿಶ್ವನಾಥ ಗಡಾದ ಇದ್ದರು.
ನಮಗೆ ಮಾನ್ಯತೆಯನ್ನು ಸಿಕ್ಕಿರುತ್ತದೆ, ಅದರ ಪರ್ಮಿಷನ್ ಸಿಕ್ಕಿರುತ್ತೆ. ಅದೊಂದು ನಮಗೆ ಬಹಳ ತುಂಬ ಹೆಮ್ಮೆ ತರ್ತಕ್ಕಂಥದ್ದು, ಒಂದು ಸಂತೋಷ ಕೊಡ್ತಕ್ಕಂಥ ವಿಷಯ. ಸೊ ಒಂದರಿಂದ ಒಂಬತ್ತನೇ ತರಗತಿಗೆ C B S C permission ಸಿಕ್ಕಿದೆ. ಮುಂದಿನ ವರ್ಷದಿಂದ ಹತ್ತನೇ ತರಗತಿಗೆ ಆಟೋಮೆಟಿಕ್ ಆಗಿ ಅಪ್ಗ್ರೇಡ್ ಆಗಂತ ಒಂದು ಅವಕಾಶ ಇದೆ. ಹಾಗಾಗಿ ಈ ಒಂದು ಮಾನ್ಯತೆಯು ನಮಗೆ ಅತ್ಯಂತ ಹೆಮ್ಮೆ ತರ್ತಕ್ಕಂಥ, ಯಾಕಂದ್ರೆ ನಮ್ಮ ಶಿಕ್ಷಣದ ಈ ಒಂದು ಸಾಧನೆಯಲ್ಲಿ, ಈ ಒಂದು ಯಾತ್ರೆಯಲ್ಲಿ ನಮಗೆ ಒಂದು ಮಹತ್ವದ ಮೈಲಿಗಲ್ಲಾಗಿರ್ತದೆ. ಮತ್ತು ಈ ಭಾಗದ ಮಕ್ಕಳಿಗೆ ಗುಣಮಟ್ಟದ ಮತ್ತು ಮೌಲ್ಯಾಧಾರಿತ ಶಿಕ್ಷಣ ಕೊಡೋ ಸಲುವಾಗಿ ನಾವು ನಮ್ಮ ದೃಢ ಸಂಕಲ್ಪ ಏನು ಮಾಡಿದೇವಲ್ಲ, ಅದಕ್ಕೆ ದೊರೆತ ಒಂದು ಮಾನ್ಯತೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಈ ಒಂದು ಮಾನ್ಯತೆ ಪಡೆಯುವ ಸಲುವಾಗಿ ನಮಗೆ ಸಹಕರಿಸ್ತಕ್ಕಂಥ C B S C central ಬೋರ್ಡಿನ ಅಧಿಕಾರಿಗಳು ಹಾಗೂ ನಮ್ಮ ಶಾಲೆಯ ಶಿಕ್ಷಕರು, ಶಿಕ್ಷಕೇತರ ವರ್ಗ, ನಮ್ಮ ಕಾಲೇಜಿನ ಬೋಧಕರು, ಬೋಧಕೇತರ ವರ್ಗ ಹಾಗೂ ನಮ್ಮ ಆತ್ಮೀಯ ಯಾವತ್ತೂ ನಮ್ಮ ಜೊತೆಗಿರ್ತಕ್ಕಂಥ ಪಾಲಕರು ಎಲ್ಲರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. So C B S C.
ಆಗಿತ್ತು ಇವತ್ತಿನ HTV NEWS KANNADA, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.